हो गया ना?
इसको लाल वाला छूने।
नहीं, नहीं, एक। ನಮಸ್ಕಾರ. ಇವತ್ತು ನಾವು Uttarakannada ಜಿಲ್ಲಾ ಲಾರಿ ಮಾಲೀಕರ ಸಂಘದ ವತಿಯಿಂದ ಇವತ್ತು ನಮ್ಮ ಬಾಳೆಗುಳಿಯಲ್ಲಿ ರ್ಯಾಲಿಯನ್ನೆಲ್ಲ ನಿಲ್ಲಿಸಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಡಾಕ್ಟರ್ GR ಷಣ್ಮುಗಪ್ಪನವರು ಈ ಒಂದು ಕರೆ ಕೊಟ್ಟಿದ್ದಾರೆ ನಮಗೆ. ಕರ್ನಾಟಕದಾದ್ಯಂತ ಇವತ್ತು ಲಾರಿಗಳು ಬಂದ್ ಮಾಡಬೇಕು ಅಂತೇಳಿ ಕೆಲವು ಬೇಡಿಕೆಗಳನ್ನಿಟ್ಟು ಕೊಟ್ಟಿದ್ದಾರೆ. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದರೆ, ಇವತ್ತು 4 ಗಂಟೆಗೆ ಸರ್ಕಾರ ಮಾತುಕತೆಗೆ ಅವ್ರಿಗೆ ಕರೆದಿದ್ದಾರೆ. ಆ ಮಾತುಕತೆ ಸಫಲ ಆದರೆ ನಮ್ಮ ಏನು ಸ್ಟ್ರೈಕು ಹಿಂತೆಗೆದುಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ನಾವು ಎಲ್ಲರಿಗೂ ಎಚ್ಚರಿಕೆ ಕೊಟ್ಟು ಇವತ್ತು ನಾವು ಬಿಡ್ತಾ ಇದ್ದೇವೆ. ಮತ್ತು ನಾಳೆ ಇವತ್ತು ಸಫಲ ಆಗದೆ ಹೋದರೆ ನಾಳೆ ನಾವು ಎಲ್ಲಿ ಲಾರಿ ಇರ್ತಾವೋ ಅಲ್ಲೇ ಲಾರಿ ನಿಂತು ಪ್ರತಿಭಟನೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಇಡೀ ಜಿಲ್ಲೆಯಾದ್ಯಂತ ನಾವು ಹಮ್ಮಿಕೊಂಡಿದ್ದೇವೆ. ನಮಗೆ Support ಆಗಿ ಈ ಟೆಂಪೋ ಮಾಲೀಕರ ಸಂಘದವರು, ಟ್ಯಾಕ್ಸಿ ಯೂನಿಯನ್ ಸಂಘದವರು ಎಲ್ಲರಿಗೂ ನಮಗೆ ಕೈ ಜೋಡಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತೇನೆ. ಮತ್ತು ಈ ಒಂದು ಲಾರಿ ಮಾಲೀಕರಿಗೆ ಮತ್ತು ಚಾಲಕರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅವೈಜ್ಞಾನಿಕವಾಗಿ ಇದ್ದಂಥ ಟೋಲ್ಗಳು ಮತ್ತು ಅವೈಜ್ಞಾನಿಕವಾಗಿದ್ದಂಥ ಟ್ಯಾಕ್ಸ್ಗಳು ಇವೆಲ್ಲದರಿಂದನೂ ತೊಂದರೆ ಆಗ್ತಾ ಇದೆ. ಮತ್ತು ಈ ಡೀಸೆಲ್ ರೇಟ್ ಹೈಕ್ ಆಗಿದೆ. ಅದು ಇವತ್ತು ಬೇಡಿಕೆಗಳನ್ನು 5 ಬೇಡಿಕೆ ಇಟ್ಟಿದ್ದಾರೆ. 5 ಬೇಡಿಕೆ ಇವತ್ತು ಈಡೇರದೆ ಹೋದರೆ ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸ್ತೇವೆ.
मैं सर उत्तर प्रदेश गोरखपुर का रहने वाला हूँ। नाम है रामनायक यादव। सर मैं एक पेशे से ड्राइवर हूँ। मैं कर्नाटका में गाड़ी चलाता हूँ। इधर <clears throat> मैं मैंगलोर से भर के आता हूँ, गोवा खाली करता हूँ। इधर रास्ते में पुलिस वाले बहुत मिलते हैं, कोई 100 कोई 200 नहीं देते हैं तो डंडा मारते हैं, गाली देते हैं। वीडियो बनाओ तो मोबाइल फेंक देते हैं, मारते हैं, गाली देते हैं।
ನಮ್ಮದು ಮನೆ ಮಠ ಎಲ್ಲ ಬಿಟ್ಬಿಟ್ಟು ಗಾಡಿಗೆ ಏನು ಜೀವನ ಮಾಡೋಕ್ಕೆ ಬಂದಿರ್ತೀವಿ.
ನಿಮ್ಮ ಹೆಸರೇನು?
ಕರುಣಾಕರ ಬಿ ಅಂತ, ಅರಸೀಕೆರೆ ನಮ್ಮದು. ಮನೆ ಮಠ ಎಲ್ಲ ಬಿಟ್ಬಿಟ್ಟು ಇಲ್ಲಿ ಜೀವನ ಮಾಡೋಕೆ ದುಡಿಯೋಕೆ ಅಂತ ಬಂದಿದ್ದೀವಿ. ಈ ಇದರಿಂದ ನಮ್ಮ ಪೊಲೀಸ್ನವ್ರುಗಳು ಅಲ್ಲಲ್ಲೇ ಕೈ ಹಾಕಿ ನಮ್ಮ ಹತ್ರ ದುಡ್ಡು ಅದು ಇದು ಕೊಡಿ ಅಂತೇಳಿ ಅಲ್ಲಲ್ಲೇ ಎಲ್ಲೋ ಎಲ್ಲೋ ಒಂದೊಂದು ಕಡೆ ಇಸ್ಕೊಂತವ್ರೆ. ಅದನ್ನೆಲ್ಲ ಒಂದು ಸ್ವಲ್ಪ ಕಡಿಮೆ ಮಾಡಬೇಕು. ಟೋಲ್ಗಳಲ್ಲೆಲ್ಲ ಜಾಸ್ತಿ ಮಾಡ್ಯಾರೆ. ಟೋಲ್ ಕಟ್ಟಿ ಗಾಡಿ ಮಾಡೋಕೆ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತೈತಿ. ಡೀಸೆಲ್ ರೇಟು ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಮಾಡಿ ಟ್ರಾನ್ಸ್ಪೋರ್ಟ್ ಮಾಡೋಕೆ ಆಗ್ತಾ ಇಲ್ಲ, ನಮಗೆ ಲಾಸ್ ಬರ್ತೈತೆ ಎಲ್ಲ.